ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಇವತ್ತು ತುಳಸಿ ಹಬ್ಬ ಆಗಿರೋದ್ರಿಂದ ನಾನು ಸಂಜೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಈ ವಿಡಿಯೋ ಯಾರಿಗಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸಂಜೆ ಇವತ್ತು ಮಂಗಳವಾರ ಆಗಿರೋದ್ರಿಂದ ನಾನು ಕಾಮಾಕ್ಷಿ ದೀಪನ ಹಚ್ತೀನಿ. ದೇವರಿಗೆ ದೀಪ ಹಚ್ಬಿಟ್ಟು ಹಾಗೆ ಅದಾದಮೇಲೆ ನಾನಿಲ್ಲಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಕ್ಲೀನ್ ಮಾಡಿದ್ದೆ, ಬಟ್ ಇವಾಗ ಒಂದು ಸಲ ಕ್ಲೀನ್ ಮಾಡ್ಕೊಂಬೇಡ ಅಂತಂದು ಎಲ್ಲ ನೀಟಾಗಿ ಕ್ಲೀನ್ ಆದಮೇಲೆ ನಾನು ರಂಗೋಲಿಯನ್ನು ಹಾಕ್ತಾಯಿದ್ದೀನಿ. ಇದು ಅಕ್ಕಿ ಹಿಟ್ಟಿನ ರಂಗೋಲಿಯನ್ನು ನಾನು ಹಾಕ್ತಾ ಇರೋದು. ತುಳಸಿ ಗಿಡದ ಹತ್ರ ಎಲ್ಲ ಕ್ಲೀನಾಗಿ ವಾಶ್ ಮಾಡಿ ಎಲ್ಲ ನೀಟಾಗಿ ರಂಗೋಲಿ ಎಲ್ಲ ಹಾಕಿ ಬಂದಿದ್ದೀನಿ. ಇವಾಗ ದೀಪನ ರೆಡಿ ಮಾಡ್ಕೊತಾ ಇದ್ದೀನಿ. ಆರತಿ ಮತ್ತು ದೀಪ ಎರಡನ್ನೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ತುಳಸಿ ಗಿಡಕ್ಕೆ ಅದಕ್ಕೆ ಕಟ್ಟೋದಕ್ಕೆ ಅಂತ ಅರಿಶಿನ ಕೊಂಬನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ನನ್ನ ಮಗನ ಇಟ್ಕೊಂಡು ಪೂಜೆ ಮಾಡೋದು ಸ್ವಲ್ಪ ಕಷ್ಟನೇ, ಇಲ್ಲ ಅಂತಂದರೆ ಎಲ್ಲ ಬಂದು ಎಳ್ದೆಳ್ದು ಹಾಕ್ತಾ ಇರ್ತಾನೆ, ಇಲ್ಲ ಬಾ ಅಂತಂದು ಕರ್ಕೊಂಡು ಹೋಗ್ತಾ ಇರ್ತಾನೆ, ಆಟ ಆಡೋದಕ್ಕೆ ಜೊತೆಗೆ ಕುತ್ಕೋ ಅಂತ ಹೇಳ್ತಾ ಇರ್ತಾನೆ. ಹಂಗಾಗಿ TV ಹಾಕಿದ್ದೆ, ಅದರಲ್ಲಿ ಸಾಂಗ್ ಬರ್ತಾಯಿದೆ ಅಲ್ವಾ, ನಾದಾನಿಯ ಅಂತ. ಅದು ಹಾಡನ್ನು ಹೇಳ್ತಾ ಇದ್ದೆ, ನನಗೆ ಶಾಕ್ ಆಯಿತು, ಇವನು ಏನು ಹಾಡು ಹೇಳ್ತಾ ಇದ್ದಾನೆ ಅಂತಂದು ಅದನ್ನೊಂದು ವಿಡಿಯೋ ಮಾಡ್ಕೊಂಡಿದ್ದೀನಿ. ಆ ಲಿರಿಕ್ಸ್ ಹೆಂಗೆ ಬರುತ್ತೋ ಅದೇ ಥರನೇ, ಅಂದರೆ ಲಿಪ್ ಮೂಮೆಂಟ್ ಮಾಡ್ತಾ ಇದ್ದಾನೆ, ಅಂದರೆ ಅಷ್ಟು ಗೊತ್ತಾಗಲ್ಲ ಅವನಿಗೆ, ಹಿಂದಿ ಸಾಂಗಲ್ಲ. ಹಾಗೆ ಮ್ಯೂಸಿಕ್ ಕೇಳಿದ್ದಾನೆ, ಹಾಗಾಗಿ ಇಷ್ಟ ಆಗಿಬಿಟ್ಟಿದೆ, ಅದು ಹೇಳ್ತಾ ಹೋಗ್ತಾ ಇದ್ದಾನೆ. ಅದು ಮ್ಯೂಸಿಕ್ ಹಾಕಿದ್ರೆ ಕಾಪಿರೈಟ್ ಬರುತ್ತೆ, ಹಂಗಾಗಿ ಹಾಕಿಲ್ಲ. ಎಷ್ಟು ಕ್ಯೂಟಾಗಿ ಹಾಡು ಹೇಳ್ತಾ ಇದ್ದ, ನನಗೆ ಶಾಕ್ ಆಯಿತು, ಇವನೇನು ಹಾಡು ಹೇಳೋದೆಲ್ಲ ಕಲ್ತ್ಬಿಟ್ಟಿದ್ದಾನೆ ಅಂತ. ಬರೀ ಬೇಬಿ ಶಾರ್ಕು, ಡ್ಯಾಡಿ ಫಿಂಗರ್ ಈ ಥರ ಎಲ್ಲ ಸಾಂಗ್ ಹೇಳ್ತಾ ಇದ್ದ. ಈಗ ಮೂವಿ ಸಾಂಗು ಈ ಥರ ಎಲ್ಲ ಹೇಳೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾನೆ. ತುಂಬ ಇಷ್ಟ ಸಾಂಗ್ಸ್ ಅಂತಂದರೆ, ಡ್ಯಾನ್ಸ್ ಅಂದರೆ ಇವಾಗೆಲ್ಲ ತುಂಬ ಇಷ್ಟಪಡ್ತಾನೆ. ಹಾಗೆ ನಾನು ಕೆಲಸ ಮಾಡ್ತಾಯಿದ್ನಲ್ಲ, ಇವು ಯಾರು ಹಾಡು ಹೇಳ್ತಾ ಇದ್ದಾರೆ ಅಂತ ನೋಡ್ತೀನಿ, ನನ್ನ ಮಗ ಹಾಡು ಹೇಳ್ತಾ ಇದ್ದಾನೆ, ಅದಕ್ಕೆ ಒಂದು ವಿಡಿಯೋ ಮಾಡ್ಕೊಂಡ್ಬಿಟ್ಟೆ. ಬಟ್ ಅದನ್ನು ಯೂಟ್ಯೂಬಲ್ಲಿ ಸಾಂಗ್ ಹಾಕ್ತಾಯಿಲ್ಲ ನಾನು, ಮ್ಯೂಸಿಕ್ ಇರೋದ್ರಿಂದ. ನಮ್ಮ ಮನೆಯವ್ರಿಗೆ ಬಾಳೆಹಣ್ಣು ಎಲ್ಲ ತರೋದಕ್ಕೆ ಅಂತ ಹೇಳಿದ್ದೆ, ಅವ್ರಿಗೆ ವೇಟ್ ಮಾಡ್ತಾಯಿದ್ದೆ. ಎಲೆ ಅಡಿಕೆ ಬಾಳೆಹಣ್ಣು, ಅಡಿಕೆ ಇತ್ತು, ಬಾಳೆಹಣ್ಣು ಮತ್ತು ಎಲೆ ಕೆಲವೊಂದು ಐಟಮ್ನ ತರಕ್ಕೆ ಹೇಳಿದ್ದೆ. ಅವ್ರಿನ್ನೂ ಬಂದಿರಲಿಲ್ಲ, ಅಷ್ಟರಲ್ಲೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೆ. ಹಾಗೆ ಸ್ವಲ್ಪ ಅಕ್ಷತೆ ಕಾಳನ್ನು ಕೂಡ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ನಮ್ಮ ಮನೆಯವ್ರು ಬರೋ ಅಷ್ಟರಲ್ಲಿ ಕಾಫಿ ಮಾಡ್ಕೊಂಡು ಕುಡಿದ್ಬಿಡೋಣ ಅಂತಂದು ಕಾಫಿ ಮಾಡ್ಕೊಳ್ಳೋಣ ಅಂದೆ. ಅಷ್ಟರಲ್ಲಿ ಅವ್ರು ಬಂದುಬಿಟ್ರು. ಸರಿ ಅತ್ತಾಗೆ ಅಂತಂದು ಹೋಗಿ ರೆಡಿ ಆಗೋಣ ಅಂತಂದು ರೆಡಿ ಆಗದೆ. ಹಂಗೆ ಹಾಕಿಟ್ರೆ ಸಕ್ಕರೆ ಕಾಫಿ ಪೌಡರ್ ಎಲ್ಲ ಹಾಗೆ ಇತ್ತು ಲೋಟದಲ್ಲಿ. ಕೊನೆಗೂ ಕಾಫಿ ಕುಡಿಯೋಕ್ಕಾಗಲಿಲ್ಲ ನನಗೆ, ಟೈಮ್ ಆಗಿಬಿಡುತ್ತೆ ಮತ್ತು ತುಂಬ ಲೇಟಾಗುತ್ತೆ, ಅಡುಗೆ ಬೇರೆ ಮಾಡಬೇಕಿತ್ತು. ಹಾಗಾಗಿ ಬೇಗ ಬೇಗ ಪೂಜೆ ಮಾಡಿಬಿಡೋಣ ಅಂತಂದು ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರಿಗೆ ಎಲೆ ಜಾಸ್ತಿ ತೊಗೊಂಬರ್ರಿ ಅಂತ ಹೇಳಿದ್ದೆ. ಅವರು ಒಂದೇನೋ 8ಏನೋ 9 ಅಷ್ಟೇ ತಂದಿದ್ದರು, ಎಲೆ ಸಾಕಾಗಲ್ಲ ಅಂತಂದು ಹೇಳ್ತಾ ಇದ್ದೆ. ನಾನು ಜಾಸ್ತಿ ಕೂಡ ಕೇಳಿದ್ದೆ, ಅವ್ರು ಕಮ್ಮಿ ಕೊಟ್ಬಿಟ್ಟಿದ್ದಾರೆ ಅಂತಂದು ಹೇಳ್ತಾಯಿದ್ರು. ಇನ್ನೇನು ಮಾಡೋದು, ಮತ್ತೆ ತರಬೇಕು ಅಂತಂದರೆ ಆ ಕಡೆ ಸೈಡ್ ಹೋಗಬೇಕು, ನಮ್ಮ ಮನೆಯಿಂದ ಸ್ವಲ್ಪ ದೂರನೇ, ಎಲೆ ಸಿಗಲ್ಲ ಇಲ್ಲೆಲ್ಲೂ. ಹಾಗಾಗಿ ಸರಿ ಎಷ್ಟಾಗುತ್ತೋ ಅಷ್ಟು ಕೊಟ್ಟರಾಯಿತು ಅಂತ ನಾನು ಸುಮ್ಮನಾದೆ. ಕಳಸನೂ ಕೂಡ ರೆಡಿ ಮಾಡಿಕೊಂಡು ಒಂದು 3-4 ಕಂಕಣ ಮಾಡಿಕೊಂಡೆ ನಮ್ಮ ಮನೆಯವ್ರಿಗೆ, ನನಗೆ, ಹಾಗೆ ತುಳಸಿ ಗಿಡಕ್ಕೆ ಅಂತಂದು ಒಂದು 3 ಕಂಕಣ ಮಾಡ್ಕೊಂಡಿದ್ದೆ ಅಷ್ಟೇ. ಹಾಗೆ ಪೂಜೆನೂ ಕೂಡ ಶುರು ಮಾಡಿಕೊಂಡೆ. ನೆಲ್ಲಿಕಾಯ್ದು ಗಿಡ ತರೋದಕ್ಕೆ ಹೇಳಿದೆ. ಸೊ ನೆಲ್ಲಿಕಾಯಿ ಗಿಡ ಇಟ್ಬಿಟ್ಟು ಪೂಜೆ ಮಾಡಬೇಕಿತ್ತು. ಹಾಗಾಗಿ ಅರಿಶಿನ ಕುಂಕುಮ ಎಲ್ಲ ಹಚ್ಬಿಟ್ಟು ಅದಕ್ಕೆ ಪೂಜೆಯನ್ನು ಮಾಡ್ತಾಯಿದ್ದೀನಿ. ತುಳಸಿ ಗಿಡಕ್ಕೆಲ್ಲ ಹೂವು ಎಲ್ಲ ಇಟ್ಬಿಟ್ಟು ಕಂಕಣನ ಕಟ್ತಾಯಿದ್ದೀನಿ. ಫಸ್ಟ್ ಏನೇ ಮಾಡಬೇಕಾದ್ರೂ ಫಸ್ಟ್ ನಾವು ಕಂಕಣ ಕಟ್ಕೋಬೇಕು, ಹಾಗೆ ದೇವ್ರಿಗೂ ಕೂಡ ಒಂದು ಕಂಕಣನ ಕಟ್ಟಬೇಕಾಗುತ್ತೆ. ಅದಾದಮೇಲೆ ನಾನು ಇಲ್ಲಿ ತುಳಸಿ ಗಿಡಕ್ಕೆ ಅರ್ಶಿನಕ್ಕದ್ದು ಇದಿತ್ತಲ್ವ, ಅರ್ಶಿನ ಕೊಂಬು ರೆಡಿ ಮಾಡಿಟ್ಕೊಂಡಿದ್ದೆ, ಅದನ್ನು ಕೂಡ ಕಟ್ತಾ ಇದ್ದೀನಿ. ಅಕ್ಷತೆ ಹಾಕಿ ಆರತಿ ಮಾಡಿ ಉಡಿಯನ್ನು ತುಂಬ್ತಾ ಇದ್ದೀನಿ. ಸೇಮ್ ನಾವು ಹೆಂಗೆ ಹೆಣ್ಮಕ್ಳಿಗೆ ಹೆಂಗೆ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಉಡಿ ತುಂಬ್ತೀವೋ ಅದೇ ರೀತಿ ದೇವಿಗೂ ಕೂಡ, ತುಳಸಿ ದೇವಿಗೂ ಕೂಡ ನಾವಿಲ್ಲಿ ಅರ್ಶಿನ ಕುಂಕುಮ ಎಲ್ಲ ಕೊಟ್ಬಿಟ್ಟು ಉಡಿಯನ್ನು ತುಂಬಿ ಅಕ್ಷತೆ ಎಲ್ಲ ಹಾಕ್ಬಿಟ್ಟು ಕೊನೆಗೆ ಮಂಗಳಾರತಿಯನ್ನು ಮಾಡ್ತಾಯಿದ್ದೀನಿ, ಕಾಯಿ ಹೊಡೆದ್ಬಿಟ್ಟು. ಪೂಜೆ ಎಲ್ಲ ಆಯಿತು. ಈಗ ಎಡೆಗೆ ಅಂತಂದು ಹಾಲು ಮತ್ತು ಬಾಳೆಹಣ್ಣನ್ನು ಎಡೆಗಿಡೋಣ ಅಂತಂದು ಮಾಡ್ತಾಯಿದ್ದೀನಿ.
ಪೂಜೆ ಎಲ್ಲ ಕಂಪ್ಲೀಟ್ ಆಯಿತು. ಸೀರೆ ಎಲ್ಲ ಏನೂ ಉಡ್ಸೋದಕ್ಕೆ ಹೋಗಲಿಲ್ಲ, ಜಸ್ಟ್ ಬ್ಲೌಸ್ ಪೀಸ್ ಅಷ್ಟೇ ಇಟ್ಟಿದ್ದೀನಿ. ಯಾಕಂದರೆ ಇನ್ನೊಂದು ಸ್ವಲ್ಪ ಹೈಟ್ ಆಗಬೇಕಿತ್ತು ಆ ಪಾಟು. ಪಾಟ್ ಚಿಕ್ಕದಾಗಿರೋದ್ರಿಂದ ಸೀರೆ ಎಲ್ಲ ಉಡ್ಸೋಕೆ ಹೋಗಿಲ್ಲ. ಹಾಗೆ ಸಿಂಪಲ್ಲಾಗಿ ಮಾಡಿದ್ದೀನಿ ಅಷ್ಟೇ. ನೀವೆಲ್ಲ ಹೇಗೆ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. ನೀವು ಕೂಡ ತುಳಸಿ ಹಬ್ಬ ಮಾಡಿದ್ರಾ ಇಲ್ವಾ, ಹೇಗಿತ್ತು ನಿಮ್ಮ ತುಳಸಿ ಹಬ್ಬ ಅಂತಂದು. ಸೊ ನಮ್ಮ ಕಡೆ ಇದೇ ಥರ ಮಾಡೋದು ಸಿಂಪಲ್ಲಾಗಿ. ಹಾಗೆ ಸ್ವಲ್ಪ ಜನನ ಕರೆದ್ಬಿಟ್ಟು ಅರ್ಶಿನ ಕುಂಕುಮನ ಕೊಡ್ತಾರೆ. ಸೊ ಹಾಗಾಗಿ ಇಲ್ಲಿ ಒಂದಷ್ಟು ಜನ ಬಂದಿದ್ದರು ಅರ್ಶಿನ ಕುಂಕುಮ ತೊಗೊಳಕ್ಕೆ ಅಂತಂದು. ಸೊ ಅದೆಲ್ಲ ಏನೂ ವೀಡಿಯೋ ಮಾಡಲಿಲ್ಲ ನಾನು, ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು. ಹಾಗಾಗಿ ನಾನು ವೀಡಿಯೋ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಎಲ್ಲರೂ ಬಂದು ಹೋದರು. ಹಾಗೆ ನಾನು ಕೂಡ ಹೋಗಿದ್ದೆ ಅರ್ಶಿನ ಕುಂಕುಮ ತೊಗೊಳೋದಕ್ಕೆ. ಹೋಗಿ ಬಂದು ಸಾಂಬಾರಿಗೆ ಅಂತ ಇಟ್ಬಿಟ್ಟಿದ್ದೆ ಪೂಜೆ ಮಾಡ್ಕೊತಾನೆ, ಇಲ್ಲ ಅಂತಂದರೆ ತುಂಬ ಲೇಟ್ ಆಗಿಬಿಡುತ್ತೆ ಅಂತ ಮುದ್ದೆ ಮಾಡೋಣ ಅಂತ ಅಂದ್ಕೊಂಡೆ. ಬೇಡ ರೈಸ್ ಮಾಡು ಅಂತ ಹೇಳಿದ್ರು ನಮ್ಮ ಹಸ್ಬೆಂಡು. ಹಾಗಾಗಿ ರೈಸು ಮತ್ತು ಮೂಲಂಗಿ ಸಾರನ್ನು ಮಾಡಿದ್ದೀನಿ. ಅನ್ನ ಸಾಂಬಾರೆಲ್ಲ ರೆಡಿ ಆಯಿತು. ನಾನು ಕೂಡ ಊಟ ಮಾಡಿ ಮಕ್ಳಿಗೂ ಕೂಡ ಊಟ ಮಾಡಿಸ್ದೆ. ಅದಾದಮೇಲೆ ದೃಷ್ಟಿ ತೆಗೆಯೋದಕ್ಕೆ ಅಂತಂದು ಸ್ವಲ್ಪ ಸುಣ್ಣ ಮತ್ತು ಅರಶಿನ ಹಾಕ್ಬಿಟ್ಟು ದೃಷ್ಟಿ ತೆಗೆಯೋಣ ಅಂತಂದು ಕೆಂಪು ನೀರನ್ನು ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡಿದ್ರೆ ನಾನು ಹಾಕುವಂಥ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ. ಆವಾಗ ನನ್ನ ಯಾವ ವೀಡಿಯೋಸು ಮಿಸ್ ಆಗೋದಿಲ್ಲ. Thank you.